Prajwal Revanna pendrive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಮತ್ತು ಎಫ್ಎಸ್ಎಲ್ ಪ್ರಜ್ವಲ್ ರೇವಣ್ಣ ಮನೆಯನ್ನ ಶೋಧಿಸ್ತಾ ಇದೆ. ಬಹಳ ಮುಖ್ಯ ಕೆಲವೊಂದು ಅಗತ್ಯ ವಸ್ತುಗಳನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಬಹಳ ಮುಖ್ಯವಾಗಿ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅಂದ ಸಂದರ್ಭದಲ್ಲಿ ಇದು ಬಹಳ ಮುಖ್ಯವಾಗಿ ಈ ಪ್ರಕರಣದ ಹಲವು ಆಯಾಮಗಳ ತನಿಖೆ ಅನ್ನೋದಾಗಬೇಕು. ಎಸ್ಐಟಿ ಹಾಗೂ ಎಫ್ಎಸ್ಎಲ್ ಟೀಮ್ ಏನಿದೆ ಪರಿಶೀಲನೆ ಕಾರ್ಯವನ್ನು ನಡೆಸ್ತಾ ಇದೆ. ಹತ್ತು ಗಂಟೆಗಳ ಕಾಲ ಪರಿಶೀಲನೆಯನ್ನ ನಡೆಸಿದೆ ಎಫ್ ಎಫ್ಎಸ್ಎಲ್ ಮತ್ತು ಎಸ್ಐಟಿ. ಹಾಸನ ನಗರದ ಆರ್ಸಿ ರಸ್ತೆಯಲ್ಲಿರುವಂತಹ ಸಂಸದರ ನಿವಾಸಕ್ಕೆ ಈ ತಂಡ ಭೇಟಿ ಕೊಟ್ಟಿದೆ, ಪರಿಶೀಲನೆ ನಡೆಸಿದೆ. ಅಗತ್ಯ ವಸ್ತುಗಳು ಯಾವುದೆಲ್ಲ ಬೇಕೋ ಅದನ್ನ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ, ಪರಿಶೀಲನೆ ಮಾಡುವಂತ ನಿಟ್ಟಿನಲ್ಲಿ ವಶಕ್ಕೆ ಪಡೆದುಕೊಂಡಿದೆ. ಸಂಸದ ಪ್ರಜ್ವಲ್ ರೇವಣ್ಣ ನಿವಾಸದಲ್ಲಿ ಸದ್ಯ ಪರಿಶೀಲನೆ ಅಂತ್ಯವಾಗಿದೆ. ಎಸ್ಐಟಿ ಮತ್ತು ಎಫ್ಎಸ್ಎಲ್ ಟೀಮ್ ಪರಿಶೀಲನೆಯನ್ನ ನಡೆಸಿದೆ. ಹತ್ತು ಗಂಟೆಗಳ ಕಾಲ ಈ ಪರಿಶೀಲನೆಯನ್ನ ನಡೆಸಲಾಗಿದೆ. ನೋಡಿ, ಬಹಳ ಮುಖ್ಯವಾಗಿ ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಏನು ಅಂತ ನೋಡ್ತಾ ಹೋಗೋದಾದ್ರೆ, ಪ್ರಜ್ವಲ್ ರೇವಣ್ಣ ಮಲಗ್ತಾ ಇದ್ದಂತಹ ಕೊಠಡಿಯಲ್ಲಿದ್ದ ಬೆಡ್ ಅನ್ನ ಸೀಸ್ ಮಾಡಲಾಗಿದೆ. ದಿಂಬು, ಬ್ಲಾಂಕೆಟ್, ಇತರೆ ವಸ್ತುಗಳನ್ನ ಎಸ್ಐಟಿ ಕೊಂಡೊಯ್ದಿದೆ. ಸಾಕ್ಷಿಗಳನ್ನ ಸಂಗ್ರಹಿಸಿ ಬೆಂಗಳೂರಿಗೆ ಹೊರಟಿದೆ ಎಸ್ಐಟಿ. ಹಾಸನ ನಗರ ಠಾಣೆ ಪೊಲೀಸರ ಸಹಾಯವನ್ನ ಎಸ್ಐಟಿ ಪಡೆದುಕೊಂಡಿದೆ. ಬಹಳ ಮುಖ್ಯವಾಗಿ ಇದು ಬೇರೆ ಪ್ರಕರಣದ ರೀತಿಯಲ್ಲ, ಇದು ಬಹಳ ವೈಯಕ್ತಿಕ ಸೂಕ್ಷ್ಮ ಪ್ರಕರಣ. ಹಾಗಾಗಿ ಈ ಪ್ರಕರಣಕ್ಕೆ ಸಾಕ್ಷಿಗಳು ಅಂತ ನಾವು ನೋಡ್ತಾ ಹೋಗೋದಾದ್ರೆ ಬಹಳ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ರಾಸಲೀಲೆ, ಆ ರಾಸಲೀಲೆ ರೆಕಾರ್ಡ್ ಆದಂತಹ ಆ ಫೋನ್, ಹಾಗೇನೆ ಈ ಕೊಠಡಿಯ ಕೆಲವೊಂದು ಸಾಮಗ್ರಿಗಳು, ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ಬೆಡ್, ದಿಂಬು, ಬ್ಲಾಂಕೆಟ್ ಇಂಥ ವಸ್ತುಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಸೊ ಹಾಗಾಗಿ ಬೆಡ್ ಅನ್ನ ಸೀಸ್ ಮಾಡಲಾಗಿದೆ, ದಿಂಬು, ಬ್ಲಾಂಕೆಟ್ ಈ ತರ ವಸ್ತುಗಳನ್ನ ಎಸ್ I T ಕೊಂಡೊಯ್ದಿದೆ. ಸಾಕ್ಷಿಗಳನ್ನ ಸಂಗ್ರಹಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಒಂದಷ್ಟು ಪರಿಶೀಲನೆಯನ್ನ ಅಂದಾಜು ಹತ್ತು ಗಂಟೆಗಳ ಕಾಲ ನಡೆಸಿದೆ. ಹಾಗೆಯೇ ಈ ಸಂದರ್ಭದಲ್ಲಿ ಹಾಸನ ನಗರ ಠಾಣೆ ಪೊಲೀಸರ ಸಹಾಯವನ್ನ ಎಸ್ಐಟಿ ಪಡೆದುಕೊಂಡಿದೆ. ಮೇ ಮೂವತ್ತೊಂದಕ್ಕೆ ಪ್ರಜ್ವಲ್ ರೇವಣ್ಣ ಬರುವ ಹಿನ್ನೆಲೆಯಲ್ಲಿ ಆತನನ್ನು ಕೂಡ ಹಲವು ಆಯಾಮಗಳಲ್ಲಿ ವಿಚಾರಣೆಯನ್ನ ನಡೆಸಬೇಕಾಗತ್ತೆ. ಮಹತ್ವದ ದಾಖಲೆಗಳು ಈ ಸಂದರ್ಭದಲ್ಲಿ ವಿಚಾರಣೆಗೂ ಕೂಡ ಸಂಪೂರ್ಣ ಸಹಕಾರವನ್ನು ನೀಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಫ್ ಎಸ್ ಎಲ್ ಟೀಮ್ ಕೂಡ ಬಂದಿದೆ ನೋಡಿ, ಇದು ಬಹಳ ಮುಖ್ಯವಾದಂತ ವಿಚಾರ. ಸೊ ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಂತೆ ಯಾವುದೇ ಆಯಾಮದಲ್ಲೂ ವಿಚಾರಣೆ ನಡೀಬಹುದು. ಸೊ ಎಫ್ ಎಸ್ ಎಲ್ಗೆ ದಿಂಬು, ಬೆಡ್ಡು, ಬ್ಲಾಂಕೆಟು ಇದನ್ನೆಲ್ಲ ಕಳಿಸಿ ಒಂದು ರಿಪೋರ್ಟ್ ಇಟ್ಕೊಂಡಿದ್ರೆ, ರಿಪೋರ್ಟ್ ಏನಾದ್ರೂ ಪ್ರಜ್ವಲ್ ರೇವಣ್ಣ ವಿರುದ್ಧ ಬಂತು ಅನ್ನೋದೇ ಆದ್ರೆ ಆ ರಿಪೋರ್ಟ್ ಅನ್ನು ಇಟ್ಕೊಂಡು ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. That is very very important. So ಪ್ರಾಥಮಿಕ ಹಂತದಲ್ಲಿ ಪ್ರಜ್ವಲ್ ರೇವಣ್ಣ ಬಂದಾಗ ಏನಾಗತ್ತೆ ನೋಡಿ, ಈ ಸಂತ್ರಸ್ತೆಯರ ಹೇಳಿಕೆಗೆ ಸಂಬಂಧಪಟ್ಟಂತೆ ನೋಡಿ ಗಂಭೀರ ಆರೋಪ ನಿಮ್ಮ ಮೇಲೆ ಮಾಡ್ತಾ ಇದ್ದೀರ ಮಾಡ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ? ಈ ಆಯಾಮದಲ್ಲಿರುತ್ತೆ. ಈಗ ನೋಡಿ, ಎಫ್ ಎಸ್ ಎಲ್ ಟೀಮ್ ಬಂದ್ಬಿಟ್ಟು ಇಂಥ ಕೆಲವೊಂದು ಸಾಮಗ್ರಿಗಳನ್ನು ಕೊಂಡೊಯ್ದಿರೋದ್ರಿಂದಾಗಿ ಎಫ್ ಎಸ್ ಎಲ್ ಅಲ್ಲೂ ಕೂಡ ಒಂದಷ್ಟು ಟೆಸ್ಟ್ಗಳಾಗತ್ತೆ. ಸೊ ಅಲ್ಲಿ ಬರುವಂತಹ ರಿಪೋರ್ಟ್ ಅನ್ನು ಇಟ್ಕೊಂಡು ಕೂಡ ಈ ವಿಚಾರಣೆಯನ್ನ ಮುಂದುವರೆಸಬಹುದು. ಹಾಗಾಗಿ ಎಫ್ ಎಸ್ ಎಲ್ ತಂಡ ಮತ್ತು ಎಸ್ I T ಬಂದು ಪರಿಶೀಲನೆಯನ್ನ ನಡೆಸಿದೆ. ಸದ್ಯ ಅದು ಅಂತ್ಯವಾಗಿದೆ ಅನ್ನುವಂಥ ಮಾಹಿತಿ ಇದೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಹಾಸನ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಎಸ್ಐಟಿ ಮತ್ತು ಎಫ್ಎಸ್ಎಲ್ ಟೀಮ್ ಬಂದು ಪರಿಶೀಲನೆ ಕಾರ್ಯದಲ್ಲಿ ತೊಡಗಿಕೊಂಡಿತ್ತು. ಅಂದಾಜು ಎಷ್ಟು ಗಂಟೆಗಳ ಕಾಲ ಪರಿಶೀಲನೆ ಇದು? ಸಂಪೂರ್ಣ ಅಂತ್ಯವಾಯ್ತಾ? ಏನಾದ್ರೂ ಅಗತ್ಯ ವಸ್ತುಗಳನ್ನ ಟೀಮ್ ತಗೊಂಡು ಹೋಗಿದ್ಯಾ, ವಶಕ್ಕೆ ಪಡ್ಕೊಂಡಿದ್ಯಾ? ಏನಿದೆ ಅಪ್ಡೇಟ್ಸ್?
ಹೌದು ದಿವ್ಯಾ, ಪೆನ್ಡ್ರೈವ್ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗೇನು ಎಫ್ ಎಸ್ ಎಲ್ ಮತ್ತೆ ಎಸ್ I T ತಂಡ ತನ್ನ ವಿಚಾರಣೆಯನ್ನ ದಿನೇ ದಿನೇ ತೀವ್ರಗೊಳಿಸ್ತಾ ಇದೆ. ನಿನ್ನೆ ಏನು ಏನು ವಿಡಿಯೋ ವೈರಲ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಆರೋಪಿಗಳನ್ನ ಬೆಂಗಳೂರಿನಲ್ಲಿ ಬಂಧಿಸಿ ಅವರನ್ನ ಹಾಸನಕ್ಕೆ ಕರೆತಂದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಏಕಕಾಲಕ್ಕೆ ಮೂರು ಕಡೆ ಆ ದಾಳಿ ಮಾಡಿ ಒಂದು ಪರಿಶೀಲನೆ ಮಾಡಿರುವಂತದ್ದು. ಒಂದು ಚನ್ನಪಟ್ಟಣದಲ್ಲಿರುವಂತಹ ಆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರ ತೋಟ ತೋಟದ ಮನೆ ಗನ್ನಿಗರದಲ್ಲಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಹೊಳೆನರಸೀಪುರದಲ್ಲೇ ಇರುವಂತಹ ಮಾಜಿ ಸಚಿವ ಎಚ್ ಡಿ ರೇವಣ್ಣನವರ ನಿವಾಸ, ಅಲ್ಲಿ ಕೂಡ ದಾಳಿಯನ್ನು ಮಾಡಿ ಪರಿಶೀಲನೆ ಮಾಡುವಂತದ್ದು. ಮೂರನೇದಾಗಿ ಹಾಸನ ನಗರದ ಆರ್ ಸಿ ರಸ್ತೆಯಲ್ಲಿರುವಂತಹ ಎಂ ಪಿ ನಿವಾಸ, ಅಲ್ಲಿ ಕೂಡ ಆ ದಾಳಿ ಮಾಡಿರೋ ಸುಮಾರು ಮೂವತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಈ ಒಂದು ಪರಿಶೀಲನೆ ತನಿಖೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಹಾಸನದಲ್ಲಿ ಕೂಡ ಒಂದು ಹದಿನೈದು ಮಂದಿ ಪೊಲೀಸರ ತಂಡ ಪರಿಶೀಲನೆಯನ್ನ ನಡೆಸಿ ಸುಮಾರು ಹತ್ತು ಗಂಟೆಗಳ ಕಾಲ, ಸತತ ಹತ್ತು ಗಂಟೆಗಳ ಕಾಲ ತನಿಖೆಯಲ್ಲಿ ಪಾಲ್ಗೊಂಡು ಎಫ್ ಎಸ್ ಎಲ್ ಮತ್ತೆ ಎಸ್ I T team ಎರಡೂ ಕೂಡ ಜಂಟಿಯಾಗಿ ಒಂದು ತನಿಖೆಯನ್ನು ನಡೆಸಿರುವಂತದ್ದು. ಸುಮಾರು ಹತ್ತು ಗಂಟೆಗಳ ಕಾಲ ಪರಿಶೀಲನೆ ಬಳಿಕ ಆ ಪ್ರಜ್ವಲ್ ರೇವಣ್ಣ ಅವರು ಮಲಗುತ್ತಿದ್ದಂತಹ ಕೋಣೆ ಏನಿತ್ತು, ಆ ಕೋಣೆಯಲ್ಲಿದ್ದಂತಹ ದಿಂಬಾಗಿರ್ಬೋದು ಮತ್ತು ಹಾಸಿಗೆ, ಹೊದಿಕೆ ಸೇರಿದಂತೆ ಪ್ರಮುಖ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು. Divya.
Right, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಂತೋಷ್. ನೋಡಿ, ಹಾಸನದ ನಿವಾಸದಲ್ಲಿ ಈ ರೀತಿಯ ಪರಿಶೀಲನೆ ಆಗಿರುವಂಥದ್ದು. ಅಲ್ಲಿ ಹಾಸನ ಪೊಲೀಸ್ನವರು ಎಸ್ I T ಮತ್ತು ಎಫ್ ಎಸ್ ಎಲ್ ಟೀಮ್ಗೆ ಸಹಕಾರವನ್ನ ನೀಡಿದ್ದಾರೆ. ಇನ್ನು ಅಗತ್ಯ ಬಿದ್ದರೆ ಇನ್ನು ಹೆಚ್ಚಿನ ಸಾಕ್ಷ್ಯಾಧಾರಗಳಿಗೆ ಪ್ರಜ್ವಲ್ ರೇವಣ್ಣ ಇರುವಂತಹ ಬೇರೆ ತಾಣಗಳ ಮೇಲೂ ಕೂಡ ಪರಿಶೀಲನೆಯನ್ನ ನಡೆಸಬಹುದು. ಅಲ್ಲಿ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕುವಂತಹ ಸಾಧ್ಯತೆ ಇರುತ್ತೆ. ರೈಟ್ ನಾವು ಪ್ರಜ್ವಲ್ ರೇವಣ್ಣ ಅಂದ ಸಂದರ್ಭದಲ್ಲಿ ಹಾಸನ ನಗರದ ಆರ್ ಸಿ ರಸ್ತೆಯಲ್ಲಿರುವಂತಹ ಸಂಸದರ ನಿವಾಸಕ್ಕೆ ಬಂದು ಹೀಗೆ ಹಲವು ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.